ನಮಸ್ಕಾರ, ನನ್ನ ಹೆಸರು ಶಿರಲಿಂಗ ಆಚಾರ್ಯ ಅಂತ ತಿಳಿಸುತ್ತಾ ಇವತ್ತಿನ ವಿಶೇಷತೆ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂತಂದರೆ, ಶ್ರೀ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ, ಆ ಜಗನ್ಮಾತೆಗೆ ನಮಸ್ಕರಿಸುತ್ತಾ ಆ ತಾಯಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಂತ ಹೇಳುತ್ತಾ ಇವತ್ತೊಂದು ವಿಶೇಷವಾದ ಒಂದು ಗಿಡಮೂಲಿಕೆಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ ಗುಬ್ಬಿಕಾಲು. ಗುಬ್ಬು ಕಾಲಿನ ಗಿಡದ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ ನಾನು. ನೋಡಿ ಹೇಗಿದೆ ಇದು. ನಿನ್ನೆ ಭಾನುವಾರ ಒಳ್ಳೆ ನಕ್ಷತ್ರ ಇತ್ತು. ಇದನ್ನು ಹುಡುಕೊಂಡು ಒಂದು ಊರಿಗೆ ಹೋದೆ. ಆ ಊರಿನ ಒಂದು ಗುಡ್ಡದ ಗುಡ್ಡದ ಮೇಲೆ ಇತ್ತು. ಆ ಗುಡ್ಡದಾಗ ಹೋಗ್ಬೇಕಂದ್ರೆ ಯಾವುದೇ ರೀತಿಯಲ್ಲೇ ವಾಹನ ಸಂಚಾರಗಳು ಹೋಗಲ್ಲ. ಒಂದು ಕೆ ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗಿಬಿಟ್ಟು ತಂದಿದ್ದೀನಿ ಈ ಗುಬ್ಬಿಕಾಲು. ಫುಲ್ಲು ಪವರ್ಫುಲ್ ಇದು. ನೋಡು ನೋಡಿ, ಪೂಜೆ ಪುನಸ್ಕಾರ ವಿಧಿ ವಿಧಾನಗಳು ಸಂಗಟ ಪೂಜೆ ಮಾಡಿ ತಂದಿರೋಂಥ ಒಂದು ಗುಬ್ಬಿಕಾಲಿದು. ಈ ಗುಬ್ಬಿಕಾಲು ಆಲ್ಮೋಸ್ಟ್ ಎಲ್ಲಿ ಸಿಗಲ್ಲ ಇದು. ಬೆಟ್ಟದೊಳಗಡೆ ಒಂದು ನೀರಿನ ಪ್ರದೇಶದಲ್ಲಿ ಮಾತ್ರನೇ ಸಿಗುತ್ತದೆ ಇದು. ನೀವು ಹೊಲದೊಳಗಡೆ ಅಲ್ಲಿ ಎಲ್ಲಿ ಬೇಕಲ್ಲಿ ಹುಡುಕಿದ್ರೆ ಸಿಗಲ್ಲ ಇದು. ಒಂದು ಗುಡ್ಡ ಗವಾರ್ಗಳಲ್ಲೇ ಹುಡುಕ್ಬೇಕು ಈ ಗುಬ್ಬಿಕಾಲು. ಈ ಗುಬ್ಬಿಕಾಲಿನ ಮಹತ್ವ ಭಾಳ ದೊಡ್ಡದಿದೆ ಅಂತ ತಿಳಿಸುತ್ತಾ, ಈ ಗುಬ್ಬಿಕಾಲು ಎದಕ್ಕೆ ಬರ್ತದಪ್ಪ ಅಂದರೆ ಪ್ರತಿಯೊಂದು ವಶೀಕರಣಕ್ಕೆ ಬರ್ತದೆ. ಒಂದು ಹೆಂಡ್ತಿ ಮಾತು ಕೇಳಿಲ್ಲ ಅಂದ್ರೂ ಒಂದು ತಾಯ್ತದ ಹಾಕ್ಯಂಡ್ರೆ ವಶೀಕರಣ ಆಗ್ತದ. ಇಲ್ಲ ಗಂಡ ಮಾತು ಕೇಳ್ತಾ ಇಲ್ಲ ಅಂದರೆ ಹೆಂಡ್ತಿ ತಾಯ್ತದಾಗ ಹಾಕ್ಯಂಡು ಕೇಸಿ ಇಟ್ಕೊಂಡ್ರೆ ವಶೀಕರಣ ಆಗ್ತದ. ಮತ್ತು ಗಂಡ ಹೇಳ್ದಂಗೆ ಕೇಳೋವಂಥ ಒಂದು ಕೆಲಸ ಮಾಡ್ತದ, ಹೆಂಡ್ತಿ ಹೇಳ್ದಂಗೆ ಕೇಳೋಂಥ ಒಂದು ಕೆಲಸ ಮಾಡ್ತದ. ಈ ಪುಡಿಯನ್ನು ಇದ್ರ ಪುಡಿ ಮಾಡಿ ಒಂದು ಪೌಡ್ರ್ ಮಾಡಿಬಿಟ್ಟು ನಾವು ಒಂದು ತಾಯ್ತದೊಳಗೆ ಹಾಕಿನೂ ಹಾಕ್ಯಬೋದು, ಇಲ್ಲ ಇದೇ ರೀತಿಲಿ ಕಟ್ ಮಾಡ್ಕೊಂಡು ತಾಯ್ತದೊಳಗೆ ಹಾಕ್ಯಬೋದು. ಈ ಬೇರನ್ನು ಕೆಲಸಕ್ಕೆ ಬರ್ತದ, ಒಳ್ಳೆ ವಶೀಕರಣ ಆಗ್ತದ, ಗಂಡ ಹೇಳ್ದಂಗೆ ಕೇಳೋಂಥ ಒಂದು ಕೆಲಸ ಮಾಡ್ತದ. ಈ ಗುಬ್ಬಿಕಾಲು ಆಲ್ಮೋಸ್ಟು ನಮ್ಮ ಪ್ರದೇಶದಲ್ಲಿ ಸಿಗೋದು ಭಾಳ ತಿಪ್ಪಲ. ಗುಡ್ಡ ಗವಾನಕ್ಕೆ ಹೋಗಿ ಹುಡುಕಿದ್ರೆ ಗ್ಯಾರಂಟಿ ಸಿಗ್ತದೆ. ಅದು ಒಂದು ನೀರಿನ ಪ್ರದೇಶ, ಒಂದು ಮಡುಗಂಥ ಜಾಗದಲ್ಲಿ ಇರುತ್ತದೆ ಇದು. ಮತ್ತು ಯಾವುದೇ ಒಂದು ಕಲ್ಲು ಪ್ರದೇಶ, ಒಂದು ಗುಡ್ಡದ ಒಳಗಡೆ ಇರಲ್ಲ ಇದು. ಅಂಥ ಜಾಗಕ್ಕೆ ಹೋಗಿ ಹುಡುಕಬೇಕಾಗ್ತದೆ ಈ ಗುಬ್ಬಿ ಕಾಲನ್ನು. ಈ ಗುಬ್ಬಿ ಕಾಲು ಮಾತ್ರ ಪ್ರತಿಯೊಂದೂ ವಶೀಕರಣ ಕೆಲಸ ಮಾಡ್ತದ, ಗಂಡ ಹೆಂಡ್ತಿನ ಒಂದು ಮಾಡ್ತದ. ಮತ್ತು ಇದೇ ಒಂದು ಯಾರಿಗಾದ್ರೂ ಒಂದು ವಶೀಕರಣ ಬೇಕಂದ್ರೂ ಇದನ್ನು ತಾಯ್ತದ ಹಾಕಿದ್ರೆ ವಶೀಕರಣ ಮಾಡ್ತದ. ಅಂದರೆ ಯಂತ್ರ ಬೇಕು, ಮಂತ್ರ ಬೇಕು, ಮತ್ತು ಒಂದು ಗಿಡ ಮೂಲಿಕೆ ಬೇಕು, ಒಂದು ಬೇರು ಬೇಕು. ಬರೀ ನಾವು ಗಿಡ ಮೂಲಿಕೆ ಆದ್ರೂ ಕೆಲಸ ಮಾಡಲ್ಲ, ಮತ್ತು ನಾವು ಬರೀ ಮಂತ್ರದಿಂದನೂ ಕೆಲಸ ಮಾಡೋದಿಲ್ಲ. ಮಂತ್ರ, ಯಂತ್ರ, ತಂತ್ರ ಈ ಮೂರು ಯೂಸ್ ಮಾಡಿದ್ರೆ ಕೆಲಸ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ಪ್ರತಿ ಒಂದು ಗಿಡ ಮೂಲಿಕೆ ಒಳಗೂ ಒಂದು ಶಕ್ತಿ ಇದೆ. ಈ ನಿಸರ್ಗದೊಳಗಡೆ ಪ್ರತಿ ಒಂದು ಗಿಡಗಳಿವೆ. ಅದು ಯಾರಿಗೆ ಯೂಸ್ ಮಾಡ್ಕೆ ಗೊತ್ತಿದೆ ಅವ್ರಿಗೆ ಮಾತ್ರ ಗೊತ್ತಿದೆ. ಕೆಲವು ಮಂದಿ ಗಿಡ ಮೂಲಿಕೆಗಳು ಗೊತ್ತಿರಲ್ಲ, ಕೆಲವು ಮಂದಿಗೆ ಗೊತ್ತಿರುತ್ತದೆ. ಗೊತ್ತಿದ್ದವರಿಗೆ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿಕೊಡ್ತಾರೆ. ಯಾರಿಗೆ ಗಿಡ ಗೊತ್ತಿರಲ್ಲ ಅವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಬರೀ ಯಂತ್ರ ಬರೆದ್ರೆ ಕೆಲಸ ಮಾಡಲ್ಲ. ಪ್ರತಿಯೊಂದಕ್ಕೆ ಒಂದು ಗಿಡ ಮೂಲಿಕೆ ಅಂತ ಬೇಕೇ ಬೇಕು. ಆ ಗಿಡ ಮೂಲಿಕೆ ಇದ್ರೆ ಮಾತ್ರ ಕೆಲಸ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಈ ಗುಬ್ಬಿ ಕಾಲನ್ನು ನೀವು ಸಿಕ್ಕನ್ನು ಯೂಸ್ ಮಾಡ್ಕರಿ, ನೀವು ತಂದಿಟ್ಕರಿ. ನನಗಂತ್ರ ಇದು ಸಿಕ್ಕಿದೆ ನೋಡಪ್ಪ, ನಾನು ಹೋಗಿ ಬೆಟ್ಟದೊಳಗಡೆ ತಂದಿಟ್ಕೊಂಡಿದ್ದೀನಿ. ಪ್ರತಿಯೊಬ್ಬರಿಗೆ ತಾಯ್ತ್ರೊಳಗೆ ಹಾಕಕ್ಕೆ ನಾನು ಒಂದು ಗುಬ್ಬಿ ಕಾಲನ್ನು ಇಟ್ಕೊಂಡಿದ್ದೀನಿ ಅಂತ ಹೇಳುತ್ತಾ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ನಮಸ್ಕರಿಸುತ್ತಾ ಆ ಜನ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ಮುಟ್ಟಂಥ ಒಂದು ಕೆಲಸ ಮಾಡಿ ಅಂತ ಹೇಳುತ್ತಾ ಇವತ್ತು ಗುಬ್ಬಿ ಕಾಲಿನ ಒಂದು ಗಿಡದ ಒಂದು ವಿಡಿಯೋವನ್ನು ಹೇಳಿ ಪ್ರತಿಪೂರ್ಣ ಹೇಳ್ಬಿಟ್ಟು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಕಾಳಿಕ ಮಾತೆ.